ತಲೆ ತಗ್ಗಿಸಿ ಬಾಳಲ್ಲ ಈ ರಾಮಾಚಾರಿನ್ ಕೆಣಕ ಗಂಡು ಎನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಯಾವ ಬದ್ಮಾಸನ ಮಗ, ಲೋಪರ ಮಗ, ತಟ್ಟನ ಮಗ, ಹೊರಗಾಸವ, ಅನ್ಎಜುಕೇಟೆಡ್ ಬೂಟ್ಸ್.
ಹೇಳಪ್ಪ ಮಂಗ್ಯನ ಮಗ ಕಾಲ್ಚನ್ಸ್.
ಏನು ರೋಡಲ್ಲಿ ಹಾಯ್ತಾ ಹೊರಟಿದಲ್ಲ ಬೇಕಿ, ನಿನ್ನ ಕಣ್ಣಲ್ಲೆಲ್ಲ ಕೋಣ ಮಕ್ಕೊಂಡು ಪದ ಪದ ಸೆಗಣಿ ಹಾಕಿದ್ರು ಅನ್ಎಜುಕೇಟೆಡ್ ಫೆಲೋ.
ನನ್ನ ಕಣ್ಣು ಕಾಣಲಿಲ್ಲ ಅಂದ್ರೆ ನಿನ್ನ ಕಣ್ಣು ಕಾಣ್ತಾವ ಇಲ್ಲಿ. ನಿನ್ನ ಕಣ್ಣ ಏನು ಕ್ವಾಣ ಏನು ಸಂಗತಿಂದ ಗುತ್ಕೊಂಡ ಅಲ್ಲಿ ಅಂತರ್ದ ಅಡ್ಡಾಡ್ರಿ.
ಯಾವಲ್ಯಾವ
ಗಂಡ್ಮಕ್ಳಿಗೆ ಈ ನಮೂನಿ ಐತ್ರಿ, ಹೆಣ್ಮಕ್ಳು ಸಿಕ್ಕರೆ ಯಾವ ನಮೂನಿ ಐತ್ರಿ? ನಿಮ್ಮಂತ ಕಾಮಕರ್ ಮೂವಿ ಬಿಟ್ಟದ ಭಗವಂತಂದ ತಪ್ಪಾಗಿತ್ತು. ಯಾವಲೇ ನೀನು?
ಯಾವಲ್ಯಾವ ಬದ್ಮಾಸನ ಮಗ.
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ, ನೀನ್ ಇಲ್ಲಿ
ಏ ನೀವೆಲ್ಲೋ ನಾವು ಅಲ್ಲೇ.
ನೀನ್ ಎಲ್ಲಿ ನೋಡಿನಿಲ್ಲ ನಾನು.
ನೆನ್ಪಡ್ಕೋ ನೆನ್ಪಡ್ಕೋ ನೋಡು.
ಎಲ್ಲಿ ನೋಡಿನಿ? ಎಲ್ಲಿ ನೋಡೋಕ್ ಸಾಧ್ಯ?
ಹಾ ನೋಡು, ಗೊತ್ತಾಯ್ತಾ ಸರ?
ಹಾ ಗೊತ್ತಾಯ್ತು. ಹಾ
ಸ್ವಲ್ಪ ಮ್ಯೂಸಿಕ್ ಲೈಟ್ ಹಾಕು.
ಹಾ ನೀವು ಅಂದ ಹಾಗೆ ಹಾ ದೇವ್ರ ಇಬ್ಬರಿಗೆ ಬಸ್ ಸ್ಟ್ಯಾಂಡ್ ಪೈಖಾನಿಗೆ ನೀರ್ ಹಾಕಾರ ಅಲ್ಲಿ ನಿನ್ ನಿನ್ನಂಗ ಇರ್ತಾನ,
ನನ್ನಂಗ ಇದ್ದ ನಾನಾ ಬಲೆ ನಾಯಕಲ್ಲಿ ಇರಲಿಲ್ಲ ಉತ್ಸಾಹ.
ನೀನ ಇರ್ಬೇಕು. ಮತ್ತೇನು
ನಾ ಅಲ್ಲಿಲ್ಲ ಅಲ್ಲಿಲ್ಲ ಅಲ್ಲಿಲ್ಲ, ಸ್ವಲ್ಪ ಮುಂದೆ ಬಾಯ್ ಕೊಡು.
ಆ ಮುಂದ್ ಬಾ ನೋಡಿ, ಈಗ ನೆನಪಾತ್ ನೋಡಪ್ಪಾಜಿ.
ಹಾ ಹಾ
ನೀ ಮುಂದ್ ಬಾ ನನ್ ನೆನಪಾತ್ ನನಗ.
ಹ್ಮ್
ನೀ ಬೆಂಗಳೂರು ಬಸ್ ಸ್ಟ್ಯಾಂಡ್ನಾಗ ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರವಲ್ಲ?
ಹ್ಞೂ ಹೊಳಿ ದಂಡಿಗೆಲ್ಲ ಅಡ್ಡಾಡ್ತಾನೆ, ಯಾರು ಬಿಟ್ಟು ಹೋಗಿರ್ತಾನ ಸ್ವಚ್ಛ ಹೋಗೋದ ಕಂಫರ್ಟ್ ಹಾಕಿ ಇಸ್ತ್ರಿ ಮಾಡಿ ಮಾರ್ತಾವ. ನೀವು ಯಾವಲ್ಲ ಇವ ಯಪ್ಪ ಈಗ ನೋಡಲೇ ನಾ ಯಾರು?
ಮಹಾಪ್ರಭು ನೀವೇ ನಿಲ್ಲಿ.
ಹಾ ನಾವು ಅಲ್ಲೇ ಹಂಗೆ.
ಯಾರ್ಲೇ ಇದು?
ಈಗ ನಮ್ಮ ಅವಂದಪ್ಪ,
ನಿಮ್ಮ ಅವನ್ ತಲೆ ಕೂದ್ಲೇ ಇಲ್ಲ.
ನಮ್ಮ ಮನ್ಯಾಗ ಯಾರ ತಲೆಗೂ ಕೂದ್ಲ ಇಲ್ಲ ದೋಸ್ತ. ನಮ್ಮವ್ವ ಇಲ್ರ ಹೊರಗೆ ಹೊಂಟ್ಲಂದ್ರ ನಾ ಮನ್ಯಾಗ ಕೊಡ್ತೀನಿ, ಆಕಿ ಹಾಕೊಂಡು ಹೋಗ್ತಾಳ.
ಹಾ
ನನಗೇನ್ರ ಅಡ್ಡಾಡೋ ತಿಂಡಿ ಐತಿ ಅಂತಂದ್ರ ಆಕಿ ಮನ್ಯಾಗ ಇರ್ತಾಳ, ನಾವು ಊರ್ ತುಂಬ ಅಡ್ಡಾಡ್ತೀವಿ.
ಒಟ್ ಒಟ್ ನಿನ್ ತಲೆ ಕೂದ್ಲಿಲ್ಲ, ನಿಮ್ಮ ಅವನ್ ತಲೆ ಕೂದ್ಲಿಲ್ಲ.
ಹ್ಞೂನಪ್ಪ, ಯಾಕಾರ ಬಡತನ ಪರಿಸ್ಥಿತಿ ಒಂದ ಬಗ್ಗೆ ಐತಿ ನಮ್ಮಿಬ್ರಿಗೂ.
ಹೌದೌದು ಪಾಪ. ಅಂದ್ರ ನೀ ಬೋಳಿ ಮಗನ?
ಹ್ಞೂ ಯಾರು ಏನ್ ಮಾತಾಡ್ತದ ಕಲ್ಪನೆ ಇದೆಯೋ ಅನ್ಎಜುಕೇಟೆಡ್ ಬಿಡ್ತ ಏ ಬೇಡಿ ಫೆಲೋ.
ರೊಕ್ಕೋ ಜರ ಸಬರ್ ಕರ.
ಯಾಕ?
ಈಗ ನಿಮ್ ನಿನ್ ತಲೆ ಕೂದ್ಲಿಲ್ಲ, ನೀನ್ ಏನಂತ ಕರಿತಾರಪ್ಪ?
ಹಾ ಎಲ್ಲರೂ ಸುಂದರವಾದ ಬೋಳ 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 ಅಂತಾರ.
ಹೌದಲ್ವೇ?
ಹಾ
ಮತ್ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ಆಕೆನ ಏನಂತ ಕರಿತಾರಪ್ಪ?
ಸುಂದರವಾದ ಬೋಳಿ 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 ಅಂತ
ಹಂಗಾದ್ರೆ ತಾವ್ಯಾರು?
ಬೋಳಿ ಮಗ. ಓಹೋ ಹೋ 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 ಹೋ, ಏಳು ಜನ್ಮದ ಒಮ್ಮೆ ನೆನಪು ಮಾಡ್ಕೊಟ್ಬಿಟ್ಟಲ್ಲ.
ಹಂಗನ
ಊರಾಗ ಹೊಂಟ್ರು ಸಾಕು, ಎಲ್ಲರೂ ಟಕಳ ಟಕಳ ಅಂತಿದ್ರು ನನಗೆ. ಈಗ ಐತೆ ಹೆಸರು, ಇನ್ನು ಮೇಲೆ ನನ್ನ ಹೆಸರು ಚೇಂಜ್ ಆದ.
ಆಧಾರ್ ಕಾರ್ಡ್ನ ಚೇಂಜ್ ಮಾಡಿಸು.
ಏ ಮಾಡಿಸ್ಲಪ್ಪಾಜಿ, ನಾಳೆ ಹೋಗಿ ಚೇಂಜ್ ಮಾಡಿಸ್ತೀನಿ.
ಏನತ್ತ ಏನತ್ತ
ಬಿ ಎಂ ಕಟ್ಟಪ್ಪ ಅಂತ ಮಾಡಿಸ್ತೀನಿ.
ಇದೇನ್ ಲೇ ಬಿ ಎಂ ಕಟ್ಟಪ್ಪ
ಬೋಳಿ ಮಗ ಕಟ್ಟಪ್ಪ.
ಮಾಡಿಸಪ್ಪ.
ಎಸ್ thank you ಅಪ್ಪಾಜಿ. ನೀವು ಬಂದು ಒಳಗಂತ ಇಲ್ಲಿ.
ಒಂದು ಅರ್ಧ ಗಂಟೆ ಆಯ್ತಪ್ಪಾಜಿ.
ಓ ಹಾಗಾದ್ರೆ ಬಂದಿರ್ಬೋದು ಅದು.
ಯಾರು
ಆ ಇಲ್ಲೊಂದು ರತ್ನ ಪಕ್ಷಿ ಬಂದಿತ್ತು.
ಇಲ್ಲಿ ಇವತ್ತಿನ ಬಾಹುಬಲಿ ಕನಕಪುಡಿ ಹೂವು ಅಡ್ಡಾಡ್ತಾ ಹೋಗ್ತದೆ.
ಹಂಗಲ್ಲ ಮರ, ಪಾತ್ರಗಿತ್ತು ಪಕ್ಕ ನೋಡಿದೆ ನಕ್ಕ ಅಂತ ಬರುತ್ತಲ್ಲ.
ಇಲ್ಲ ಅಪ್ಪಾಜಿ, ಎಂದ ಫೈವ್ ಜಿ ಟವರ್ ಬಂದು ಎಲ್ಲ ಪಕ್ಷಗಳು ಹೊಯ್ಕೋತ
ಇಲ್ಲ ಓ ಹಂಗಲ್ಲ ಮರ, ಹುಡುಗಿ ಹುಡುಗಿ
ಹುಡುಗಿ ಯಪ್ಪ ಹಾಗಾರ ಹೇಳ್ಬೇಕಿಲ್ಲ, ನೀ ಕೈಯ ತಾಟ್ ಹಿಡ್ಕೊಂಡ್ ಬರ್ತಾಳ. ಓ ಅಯ್ಯ ನಿನಗೆ ತಕ್ಕಂಥದ್ದು ಹುಡುಕಾಡಿಲ್ಲ ನೀ.
ಯಪ್ಪ, ನನ್ನ ನೋಡಿದ್ರು ಕೂಡ ಅಂಥವು ನೆನಪಾಕವ ನಿನಗ.
ನೀ ಹಂಗದಿ ಏನ್ ಮಾಡಕ್ ಮತ್ತೆ ಹೇಳಪ್ಪ ಹುಚ್ಚ.
ಏ ಹುಚ್ಚ, ಹಂಗಿಲ್ಲಪ್ಪ, ಆಕಿ ಭಾಳ ಚಂದದಾಳ.
ಹೆಂಗದಳ
ಫಸ್ಟಿಗೆ ಊರಿಗೆ ಬಂದಾಗ ನಾನು ಈ ಊರು ಬಿಡಬೇಕು, ಬಸ್ ಸ್ಟ್ಯಾಂಡ್ ಹುಡುಕಾಡಕತ್ತಿದ್ದೆ. ಅವಾಗ ಆಕಿ ನಾನು ನೋಡಿದ ತಕ್ಷಣ ನಿಮ್ಮಂಥವ್ರನ್ನೇ ಮದುವೆ ಆಗಬೇಕು, ಜೀವನದಲ್ಲಿ ಸೆಟಲ್ಮೆಂಟ್ ಆಗಬೇಕಂತ ತಿಳ್ಕೊಂಡು ಅಂತ ಹೇಳ್ಬಿಟ್ಲು.
ನಿನಗ?
ಅವಳು ನನ್ನನ್ನೇ ಮದುವೆ ಆಗ್ತಾಳಂತ. ಆದ್ರೆ ಆಕಿ ಒಂದು ಲಾಸ್ಟಿಗೆ ಅವ್ರ ಮಾವದ್ರಂತವ
ಏ ಯಾ ಮಾವಲೆ ಮಾತು ಬಿಡು ತಗೊಂಡು ಯಾಕೆ ವಿಚಾರ ಮಾಡಿ?
ಹಂಗ.
ದೋಸ್ತ್ ಬೇಕ್ಲೇ ನನಗ. ನನಗೂ ಯಾರು ದೋಸ್ತ್ ಇರ್ಲಿಲ್ಲ, ನೀನ ದೋಸ್ತಿನ ಮ್ಯಾಲ.
ಹೌದಾ? ಆ ದೋಸ್ತ, ಅವ್ನು ಹೆಂಗಾರ ಮಾಡಿ ನಿಂಗೆ ಸುಪಾರಿ ಕೊಡ್ತೀನಿ,
ಹೇಳು ದೋಸ್ತ. ಸುಪಾರಿ ಬೇಡ, ಹಲೋ ಕೊಡ್ ನನಗ.
ಇಲ್ಲ ಸ್ಟಾರ ಕೊಡ್ತೀನಿ ತಗೋ, ಅವನ್ ಎತ್ತಿ ಬಿಡುನ್ಲೆ.
ಹಾ ಸ್ಟಾರ್ ಕೊಡಿಸ್. ಏ ಎತ್ತೆ ಬಿಡ್ ನಾನು.
ಹಾ, ಇನ್ ಮೇಲೆ ನಾವಿಬ್ರು ದೋಸ್ತಿ ದೋಸ್ತಿ ಏನೇ ಬರ್ಲಿ.
ಫಿಫ್ಟಿ ಫಿಫ್ಟಿ ಒಗ್ಗಟ್ಟಿರ್ಲಿ.
ಏ ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನಾನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಸ್ನೇಹ ಜೀವಿ. ನಾನು ನಾನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುಬಾರು ಸ್ನೇಹ ಜೀವಿ. ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್, ಸ್ನೇಹ ಜಿಂದಾಬಾದ್, ಪ್ರೀತಿ ಜಿಂದಾಬಾದ್. ದೋಸ್ತ, ಅವ್ರ ಮಾವನ್ ಮುಗಿಸೋ ಜವಾಬ್ದಾರಿ ನಿಂದು.
ಹೇಳಪ್ಪಜ್ಜಿ. ಕಾಚಿ ಬಿಡಲಿ, ಅವ್ರ ಮಾವು ಬೇಕಾದಂತ ಇರ್ಲಿ, ಕಾಚ ಕಾಚ ಕಟ್ಬಿಡ್ತಾನ.
ಆಕಿ ಹೆಂಗ ಕೇಳ್ತೇನೆ ನನ್ನ. ಏ ಕಡ್ದವ್ ನನ್ನ ತೋರ್ಸಕ್ ಹೋಗ್ಬೇಡ, ಅಲ್ಲೇ ಬೀಸಾಡ್ ಬಿಡವ್ ನನ್ನ.
ಹಾ ಹಾ ಆಯ್ತಪ್ಪಾಜಿ.
ಅಪ್ಪಾಜಿ, ಅವಳು ಹೇಗಿದ್ದಾಳ ಗೊತ್ತಾ?
ಹಾ ಹಾ
ಹುಣ್ಣಿಮೆ ಚಂದ್ರನಂತ ಕಣ್ಣುಗಳು, ಡಾಂಬರ್ ರೋಡ್ನಂತ ಹಣೆ, ಸಿಮೆಂಟ್ ಹಾಕಿದ ಹಲ್ಲುಗಳು.
ಸಿಮೆಂಟ
ವರ್ಣಿನೊಳಗೆ ಭಾಳ ಒಳಗೆ ಹೋಗ್ಬಿಟ್ಟೆ ಅಲ್ಲ.
ಒಳಗೆ ಹೋದ್ ನೀ
ಆಕಿದು ಇಟ ಇಟ ಮೂಗೈತಿ ಪಾಪ.
ಇಟ್ಟಮ್ಮ
ಹ್ಞೂ, ಅವ ನಗಾಕತ್ತಂದ್ರ ಕಣ್ಣ ಕಾಣಂಗಿಲ್ಲ ಆಕಿ ನಾವು.
ಅಟ್ ಇಟ್ಟಿಟ್ಟದವು.
ಹಾ, ಇಟ್ಟಿಟ್ಟದಾವು. ಆಮೇಲೆ ಇಸ್ಮಾಯಿಲ್ ಕೊಡ್ತಾಳ, ಬರೀ ಒಂದ್ ರಿಕಾರ್ಡ್ ಹತ್ತು ಸಲ ಹಾಡ್ತಾಳ ಅಂದ.
ಹಂಗೂ ಹಿಂಗೂ ಬರಕ್ ನನ್ನ ಸರ್ಕಲ್ಗೆ ಬರಕತ್ತೆ ಅಪ್ಪಾಜಿ.
ಹಾ ಅಪ್ಪಾಜಿ, ಯಾವಾಗ ನೋಡ್ರು ಮಿಡಿನ ಹಾಕೊಂಡಿರ್ತಾಳ, ಚಂಗು ಚಂಗೆಂದು ಹಾಡುವ ಹಾ
ಹಾ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಪ್ಪಾಜಿ. ಬಾ, ನಮ್ಮ ವಾರ್ಡಿನ ಎಂಟನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ್, ನನ್ನ ನಮಸ್ಕಾರ ತಗೊಳ್ಳಿ ಸರ್.
ಏ ಅಲ್ಯಾರ ಲೇಟ್ ಹಾಕ್ಲ ನೀನ ಮತ್ತ
ಯಾರು? ಏ ಟಕಳೆ ಅಲ್ಲಲೇ, ಬಿ ಎಂ ಕಟ್ಟಪ್ಪ.
ಆಯ್ತಪ್ಪ, ಬೋಳಿ ಮಗನ ಕಟ್ಟಪ್ಪ.
ಹಾ
ಅಲ್ಯಾರು ನೋಡಕತ್ತೆ ನಾ ಅಂದದ್ ನಿನಗ.
ಲೇ, ನಾ ಎಲೆಕ್ಷನ್ ಅಂತೀನಿ.
ನನ್ನ ಕರ್ಮಕ್ಕೆ ನಾನು ವಾಡಿಗೆ ನಿಂತಿ ಬಾಲ್ಯ ನೀ.
What you mean?
ಆ ಸ್ವಾದ್ರ ಮಾವ ನಾನು.
ನೀನ ನಿನ್ನ ಜೀವನ ವೇಸ್ಟ್, ನಿನ್ನ ಜೀವನ ವೇಸ್ಟು.
ಬಾ ಕಡಿ ಬಾ, ನಾನು ಕಡಿ ಬಾ, ಕಡಿ ಬಾ. ಯಾಕು
ಎಷ್ಟು ವರ್ಷ ಆತೋ ಏನಾಕಿ ಬೆನ್ನ ಹತ್ತಿ ಏನು ಮಾಡಲಾರದ ಕೆಲಸ ನಾನು ಬರೀ ನೋಡಿದ ಒಂದು ನಿಮಿಷದಲ್ಲಿ ನನ್ನ ಕಣ್ಣು ಸೆಳೆತದಿಂದ ಅವಳನ್ನ ಎಳ್ಕೊಂಡ್ಬಿಟ್ಟೆ.
ಹ್ಮ್ ಅಷ್ಟು ಖುಷಿ ಪಡ್ಬೇಡ ದೋಸ್ತ.
ಯಾಕಪ್ಪಾಜಿ?
ಅಂದಂಗ ಆಕಿ ನಿನಗೆ ಏನಂದಳ?
ಹ್ಮ್, ನಿಮ್ಮಂಥವ್ರನ್ನೇ ಮದುವೆ ಆಗಿ ನಾ ಜೀವನದಲ್ಲಿ ಸೆಟಲ್ಮೆಂಟ್ ಆಗುತ್ತೆ
ಆಕಿ ದಿವಸ ಯಾರು ಭೇಟಿ ಆಕಾರ ಒಬ್ರಿಗೆ ಹಿಂಗ ಅತ್ತಾಳ. ಭಾಳ ಖುಷಿ ಪಡ್ಬೇಡ, ಈಗ ಬರ್ತಾಳ ಆಕಿ.
ಅಂದ್ರೆ ಆಕಿ ಮೋಟರ್ ಬೈಕ್ ಅಲ್ವೇ?
ಅಲ್ಲ, K S R T C bus ಆಕಿ.
ಓ ಸಿಟಿ ಬಸ್.
ಬಾಗಿಲು ಎರಡು ಇರ್ತಾವ, ಹತ್ತಾರ ಹತ್ತದು, ಹಿಂದೆ ಇಳಿಯಾರ ಇಳಿದು ಹೋಗ್ಬಿಡುದು.
ಹಾಗಾದ್ರೆ ನಡಬರ್ಕ್ ನಿಂತೀವಿ ಅಂದಂಗ ಆತ.
ನಡಬರ್ಗ್ ನಿಂತೀನಿ ಈಗ.
ಬರ್ತಪ್ಪ, ಆಕಿ ಬರ್ತಾಳೆ.
ಬಂದು
ಹಾಡು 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 ಹಾಡು.
ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ಧ್ವನಿ ಮೇಲೆ ಕೂನ ಹಿಡುವಾಕಿ, ನಾ ಊರಗ ಇರಲೀಕ ಹುಡುಕಾಡಿ ಸಾಯಾಕಿ, ನಾ ಊರಗ ಇರಲೀಕ ಹುಡುಕಾಡಿ ಸಾಯಾಕಿ, ಸಿಕ್ಕರ ಬಡಿತೀಳೋ ತೆಕ್ಕಿ, ನಮ್ಮ ಸಣ್ಣನ ಜ್ಞಾನ ನೀ ಚಂದನ ಬೆಳ್ಳಕ್ಕೆ. ಪಪ್ಪಿ ಇದೆ ಪಪ್ಪಿ.
ಸೂರ್ಯ ನಿನ್ನ ತಾಯಿಯಾಣಿಗೂ, ಚಂದ್ರ ನಿನ್ನ ತಂದೆಯಾಣಿಗೂ, ನನ್ನ ಮಮ್ಮಿ ಡ್ಯಾಡಿ ಆಣಿಗೂ, ಪೋಲಿವನು ಪೋಲಿವನು ಬಾರು ಪೋಲಿ ಬಾರು ಪೋಲಿ. ಸೂರ್ಯ ನಿನ್ನ ತಾಯಿಯಾಣಿಗೂ, ಚಂದ್ರ ನಿನ್ನ ತಂದೆಯಾಣಿಗೂ, ನನ್ನ ಮಮ್ಮಿ ಡ್ಯಾಡಿ ಆಣಿಗೂ, ಪೋಲಿವನು ಪೋಲಿವನು.
ನಿಮ್ಮಣ್ಣ ಇವನು, ನಿಮ್ಮಣ್ಣ ಇವನು.
ಏನು ಮಾತಾಡ್ತೇನೆ ಅವ್ರಿಗೆ?
ಹಾ
ಏ ನೀನ ಹಿಂಗ್ಯಾಕ್ ನಿಂತೀರಿ ಮಂಗ್ಯಾಗ ಒಳಗರ್ಲಿ ಇಬ್ರು?
ಹ್ಞೂ ಹೌದು, ಇವೆರಡು ಗಂಡು ಮಂಗೆ ಒಂದು ಹೆಣ್ಣು ಮಂಗೆ ಬಗ್ಗೆ ವಿಚಾರ ಮಾಡತ್ತಾವು.
ಹ್ಮ್ ಇದು ಟಕಳ ಮಂಗೆ, ಇದು ಕೂದ್ಲಿದ್ ಮಂಗೆ.
ಆಕಿ ಕೇಳಿದ ಆಕಿ ಕೇಳಿದ ಅದನ್ನ
ಕೇಳಿ ಹೇಳ್ಬೇಕಾಗತ್ಲಿ, ನಾಳೆ ಹಿರಿಯರು ಮಾತು ಬರ್ತಾವು.
ಅಯ್ಯಪ್ಪ ಹಂಗಾರ ಆಡಪತಿ ನಾಯಿ ಅಂತ ಅಂದ್ಬಿಡು.
ಅದು ಹಚ್ಚ ನೀನು
ಆಡಪ
ಯವ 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 ಯವ.
ಸರಿ, ನಂದರ್ ನಂದರ್
ಇವರು ಇಲ್ಲೇ ಅದಾರಲ್ಲ.
ಇವರು
ಹಾಯ್ ಅಂಕಲ್.
ಬರ್ಲಿ ಜೋರ ಚಪ್ಪಾಳೆ, ಬರ್ಲಿ ಬರ್ಲಿ ಬರ್ಲಿ.
ಅಯ್ಯಯ್ಯೋ, ಇವಳು ಇಲ್ಲದಲ್ಲ.
ಹಾ ಯಾರು?
ಹಾಯ್ ಆಂಟಿ.
ಹಾಯ್ ನಾ ಯಾಕೆ ಅಂಟೆ ಆಗ್ಲಿ?
ಏ ಮತ್ ನಾ ಯಾಕೆ ಅಂಕಲ್ ಆಗ್ಲಿಲ್ಲ?
ಅಂಕಲ್ ಅಜ್ಜ
ಅವು ನೋವು ನಂದಿ ಆದ್ರೆ ಎಪ್ಪರ ಮೇಲೆ ಬಡ್ಕೊಂಡ್ಬಿಡ್ತೀನಿ ನೆತ್ತಿಗೆ. ಬರ್ತಾರ ಕಿತ್ತರ ಬರ್ತಾರ ಕಿತ್ತರ, ಇದು ಯೋಗ್ಯತೆ ಗೊತ್ತೈತೆ ನಿಮಗ?
ಯಾರೇ ಆಗೈತೆ ಊದ್ ಬಿಟ್ಟ ಮಗನ.
ಇದ್ರದ್ದು
ಯಾಕೆ ನಿಂತೀರಿ ಇಬ್ರು?
ಅದ ನಿನ್ನ ಬಗ್ಗೆ ವಿಚಾರ ಮಾಡಕತ್ತಿದ್ವಿ.
ಎದಕ್ಕ?
ನಾವಿಬ್ರು ಸೇರಿ ನಿನ್ನ ಲವ್ ಮಾಡಕತ್ತೀವಿ.
ಏನ?
ಇಬ್ರು ಸೇರಿ ಲವ್ ಮಾಡಕತ್ತೀವಿ ಅನ್ನಿ, ಮದ್ವೆ ಆಗ್ತೀವಿ ಅಂತ ಹೇಳಿಲ್ಲ.
ಹಾ
ಲವ್ ಮಾಡಕತ್ತೀವಿ, ನೀನು ಮದ್ವೆ ಒಬ್ರನ್ನ ಆಗ್ಬೇಕಲ್ಲ, ಅದಕ್ಕ ಯಾರನ್ನ ಆಗ್ತಿ ಅಂತ ಕೇಳ್ತಾರೆ.
ಅಯ್ಯಯ್ಯ, ನನಗೇನ್ ತಲೆ ಕೆಟ್ಟಿಲ್ಲ.
ಹ್ಮ್
ನಿಮ್ಮಂತ ನಾಯಿಗಳು ಮದುವೆ ಆಗಕ್ ನಡ್ರಿ.
ಮತ್ತ ಮೊದಲನೇ ದಿವಸ ಭೇಟಿ ಆದಾಗ ನಿಮ್ಮಂಥವ್ರನ್ನೇ ಮದುವೆ ಆಗ್ಬೇಕಂತ ನಮ್ಮ ಅವಸರ ಅವಸರ ಸಹಿ ಅಂದಿಲ್ಲ,
ಕುಂಟ ಅಂತ ಹೇಳ್ದಲ್ಲ ನೀನ್ ಅವನು ಅಟ.
ಕೊಟ್ರು ನಷ್ಟ.
ಈಗೇನಾಗೈತೆ, ಕಣ್ಣು ದಾನ ಮಾಡ್ಲಿ ಅಕ್ಕಳಕ್ಕೆ.
ಹ್ಞೂ ಸರ, ಶ್ರೇಷ್ಠ ಸೌಂದರ್ಯ ಹೊಕ್ಕತ್ತಂದು. ಅಪ್ಪಾಜಿ, ಈಕಿ ನಮಗ ಮಾತು ಕೇಳವಾಳು, ಒಂದು ಕೆಲಸ ಮಾಡು, ಈಕಿ ನಿಂಗೆ ಉದ್ದು ಸಿಡಿಬಿಡುದು.
ಏನು?
ಆ ಕಡೆ ನೀ ತಗೋ, ಈ ಕಡೆ ನಾ ತಗೊಂತ. ಈ ಕಡೆ ಬಾ.
ನಿನ್ ತಲ್ಯಾಗ ಕೂದ್ಲಿಲ್ಲ ತಟ್ಟ ಮಾಡಿದ ಬುದ್ಧಿನೂ ಇಲ್ಲ ನೋಡಿ.
ಹ್ಞೂ, ಮೊನ್ನೆ ಅವ ಕಟಿಂಗ್ ಮಾಡೋ ತಕೊಂಡ ಕಾಣುತ್ತ.
ಹ್ಮ್ ತಕೊಂಡ ಲೇ ಉದ್ದಕ್ಕ ಸೀಳಕ್ ಆಕಿನ ಚಿಕನ್ ಪೀಸ್ ಅಲ್ಲಿ.
ಮತ್ತೆ ಹೆಂಗ್ ಮಾಡೋದು?
ಆಕಿನ ಉದ್ದಕ್ಕ ಸೀಳು ಬೇಡ, ಆಕಿನ ಅಡ್ಡ ಸೀಳು.
ಹ್ಞೂ, Wow, so nice.
ಪಾಲ ಹಂಚಿದ್ರ ನಾಲ್ಕು ಮಂದಿ ಮೆಚ್ಚಂಗಿರ್ಬೇಕು.
ಹಂಗ
ಮ್ಯಾಗಿನ ನೀ ತಗೋ, ತೆಳಗಿನ ನನಗ್ ಕೊಡು.
ಯಾರ್ದ ಅಂದ್ರೆ ಏನ್ರಿ ಸರ್ ನಿಮ್ಮ ಮಾತಿನ ಅರ್ಥ? ಗುಡ್ಗಾಡ ನಮಗ, ನೀರಾವರಿ ನಿಮಗನು. ಬ್ಯಾಡ ದೋಸ್ತ, ನೀರಿಗಾಗಿ ಗುದ್ದಾಟ ಹತ್ತಿರ ಹತ್ತತದ. ಒಂದು ಕೆಲಸ ಮಾಡೋಣ ದೋಸ್ತ, ನಾವಿಬ್ರು ಸೇರಿ ಈಕಿನ ಮದುವೆ ಆಗ್ಬಿಡೋಣ.
ಏನು? ಹಾ
<laughs> ಒಂದ ತಾಳಿಗೆ ಕೊಳ್ಳಿ ಕಟ್ಟಿಬಿಡು, ಊರೊಳಗೆ ಒಂದು ಗುಡಿಸಲ ಕಟ್ಟಿ ಹೋಗಿ ಅದ್ರ ಒಗದು ಬಿಡೋದು. ನಾವಿಬ್ಬರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತಗೊಳ್ಳೋದು.
ತಗೋಣ.
ನನ್ನ ಚಪ್ಪಲ್ ಬಾಗದಾಗಿದ್ರೆ ನೀ ಮನೆಯೊಳಗೆ ಬರಬೇಡ, ನಿನ್ನ ಚಪ್ಪಲ್ ಬಾಗದಾಗಿದ್ರೆ ಹ್ಯಾ ನಾ ಬರುದ ಇಲ್ಲ ಒಳಗ.
ನಿಮ್ಮಿಬ್ಬರು ಮೂರನ ಹೊಂತ ತಂದ್ರೆ ಏನ್ ಮಾಡ್ತೀರಿ?
ಅವ ನಮ್ಮ ಮೂರನೇ ತಮ್ಮ ತಿಳ್ಕೊತಿ.
ಅವ ಹೊರಗೆ ಬರ್ತಾನ, ಅಂದರ್ ಬಾರ ಅಂದರ್ ಬಾರ ಅಂದರ್ ಬಾರ, ಹಂಗ ಬರಿಗಟ್ಟಿ ಹೋಗಲೇ.
ಬರಗೆಟ್ರಲೇ.
ಹೆಂಗ ದೋಸ್ತ ಏನಂತಿ? ಆಯ್ತಪ್ಪ,
ಇನ್ ಮೇಲಿದ್ದ ನೀ ದಾಡಿ ಪಾಡಿ ಬಂದವ, ನೀ ನಮ್ಮ ಅಣ್ಣ.
ಅದೆಲ್ಲ ಬ್ಯಾಡ ಅಂತ ಹೇಳಿದ.
ಬೇಡ ಬೇಡ ಅಂದ್ರೆ ಹೋಯ್ತು.
ಮತ್ತೆ ಹೆಂಗ ನೀನು ನೀವು ಒಳಗೊಂದು ಹೇಳ್ತಾನೆ ಇವ್ ನನಗ. ಏ ಹೋಗೋ, ನನಗೆ ಹೆಂಗ ಪಾಲ ಕರೆಕ್ಟ್ ಆತಿದು?
ಏನೇನ್ ಬರಬರ ಆಗುದಿಲ್ಲ.
ಮತ್ತೆ ಹೆಂಗ
ಈಗ ಇಬ್ರು ಕೂಡ ತಾಳಿ ಕಟ್ಟನು, ಆದ್ರ ನಾ ಮುಂದ್ ಕಟ್ತು, ನೀ ಹಿಂದ್ ಕಟ್ಟು.
ಮುಂದ ಹಿಂದೆ ಯಾಕಲೇ?
ಈಗ ನೀ ಮುಂದೆ ಬಂದಾಗ ಹಿಂಗ್ ಹೋಗಿ ತಾಳಿ, ನಿನ್ ತಾಳಿ ಮುಂದ್ ಬೀಳುತ್ತ, ನೀ ಸಂಸಾರ ಮಾಡು.
ವಾವ್, ಸೋ ನೈಸ್.
ನಾ ಮುಂದೆ ಬಂದಾಗ ಹಿಂಗ್ ಹೋಗಿ ತಾಳ, ನಾನ್ ತಾಳಿ ಮುಂದ್ ಬೀಳುತ್ತ, ನಾ ಸಂಸಾರ ಮಾಡ್ತೀನಿ.
ಹೌದಪ್ಪ, ಇಬ್ರು ಸೇರಿ ನಾವು ಚಿಮಣಿ ಡಬ್ಬಿ ಡಬ್ಬಿ ತೊಗೊಂಡ್ರಪ್ಪ.
ಹಿಂಗ
ಹ್ಮ್, ಹೆಂಗ ಹೆಂಗ ಐತೆ ರಾಡೆ.
ಆಯ್ತು ಹೋಗ.
ಹೆಂಗ ಹೆಂಗ?
ಹ್ಮ್, నువ్వు ಕಾವಾಲಯ್ಯ. ಹಾ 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 ಹಾ
ಹಾ ಹಾ ಹಾ ಹಾ ಎಷ್ಟಾರೋ ನೀನ್ ನಾವು ನೀನ್ ಹಾ ಹಾ ಬರ್ಲ.
ನೋಡು, ಈಗೇನು ಕಳಂಗ್ ಕಾಣಂಗಿಲ್ಲ. ಇದು ಎರಡನೇ ಸ್ಟೆಪ್. ಈಗ ಆಕಿ ನಾನು ಹೊಡಿತಾಳ, ಇಂತಲೇ ಹೊಡಿತಾಳ. ಓಯ್, ನೀನು ಆವಾಗಿಂದ ವಟ ವಟ ಪಿಟಿ ಪಿಟಿ ಅಂತ ಒಬ್ಬಕ್ಕೆ ಮಾತಾಡಕತ್ತಿಲ್ಲ.
ಹಾ
ನಿನ್ನ ಪೂರ್ತಿಗೆ ನೀ ತ್ರಿಪುರ ಸುಂದರಿ ಅಂತ ತಿಳ್ಕೊಂಡಿ.
ಹೇಳಕ್ ಬಂದಿದ್ದೆ ನಿನಗ?
ಯಾರು ಇಲ್ಲ ನಿನ್ನ.
ಹೇಳಕ್ ಬಂದಿದ್ದೆ ಏನ?
ಏ ಹೋಗಲೇ.
ನನ್ನ ನನಗಲೇ ನನಗಲೇ ಅಂತ ನಾವು ಲೇ ಅಂತ ಹೇಳಿ ಇಲ್ಲಿ ನೋಡಿಲ್ಲ.
ಬೇಕಾಗಿತ್ತ ಬೇಕಾಗಿತ್ತ
ಇದಕ್ಕ ಹೆಡ್ ಮಸಾಜ್ ಅಂತಾರೆ. ಹೆಣ್ಣು ಮಕ್ಕಳ ಕಡೆಯಿಂದ ಮಾಡಿಸ್ಕೋಬೇಕು, ಬುದ್ಧಿ ಚುರುಕಾಗ್ತದ.
ನಿಂದ ಆಗ್ಲಿ ಅಲ್ಲೇ.
ಹ್ಮ್, ಈಗ ನೋಡ, ಕೆಳಗೆ ಹಾಕಿ ಒದ್ದು ನನ್ನ ಮೇಲೆ ಕುಂಡಿರ್ತಾಳ ನೋಡ. ಆಯ್ತು, ಎರಡ ಕಡ್ಸು. ಹ್ಮ್, ಒದ್ದು ನನ್ನ ಮೇಲೆ ಕುಂಡಿರ್ತಾಳ.
ಬೈಕೋ
ಓಯ್, ತೆಲಿಗೆ ತೆಲಿಗೆ ಬಡಿಯಾಕ ನಾ ನಿನಗೆ ಸುಂದರವಾಗಿ ತಾಳಿ ಕಟ್ಟಿದ ಗಂಡನು ಅದ ಹೇಳಾಕತ್ತೀನಿ ರೀ.
ಏನ? ಹಾ ನೀನು ನನ್ನ ಗಂಡ ನನ್ನ ಏನು ಮೊದ್ಲೆ ನೀನು?
ಅಕ್ಕ
ನಿನಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ, ವಿಗ್ಗು ಹಿಡೀ ಮನೆಗೆ ನಡಿ.
ಹೆಂಗ್ ಗೊತ್ತು ಹೆಂಗ್ ಹೆಂಗ್ ಗೊತ್ತು?
ಇದಕ್ಕೆ ಬಾಡಿ ಮಸಾಜ್ ಅಂತಾರ ಮಗನ.
ನಿಮ್ಮ ಕಾಲ್ ಬರ್ಲಿ ಹೊಡೆದ್ರು ಕಲ್ಸಾಕರ್ತಿಂದಂಗತ್ತಲ್ಲ.
ಬಿಡಲೇ, ಇವ್ರು ಗಣಮಕ್ಳು ಬಡ್ದಾರ, ಹೆಣ್ಮಕ್ಳ ಕಡೆ ಬಡಿಸ್ಕೋಬೇಕು.
ಹಿಂಗು ಮ್ಯಾ ಕೂತು ಬಡಿಸ್ಕೋದ್ರಾಗೂ ಸುಖ ಐತೆ ಅಲ್ಲಿ.
ಇಟ್ಟು ದಿವಸ ಹೆಣ್ಮಕ್ಳನ್ನ ಮುಟ್ಟಾಕ ಹಿಂದೆ ಮುಂದೆ ನೋಡ್ತೀವಿ. ಈಗೇನು ಹೋಮರೆ ಕಬರ್ಗೆಟ್ಟತ್ತಪ್ಪ ಇದು. ನನ್ನ ಕೆಡು ಹಾಕಿ ತೆಳಗೆ ಮ್ಯಾಲೆ ನನ್ನ ಕುಂತು ಇದನ್ನ ಮಾಡಿ ಹಿಂಗ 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 ಮಾಡ್ತಾರೆ.
ಇಷ್ಟು ದಿವಸ ನನಗೆ ಈ ಐಡಿಯಾನ ಬಂದಿದ್ದಿಲ್ಲ.
ಹ್ಮ್, ಯಾಕೆ ಬೇಕು?
ಅಯ್ಯ ನನ್ನಟ್ ಬಡಿ ಬಾರ.
ಏ ನಂದಿನ್ನೂ ಪಾಳೆ ಮುಗುದಿಲ್ಲ ಬಿ. ಓಯ್, ನೀನು ಹೊಡೆದಿಲ್ಲ ದೋಸ್ತ, ಇದಕ್ಕೂ ಈಗ ಒಲಿಲಿಲ್ಲ.
ಏನ
ಪ್ರಪೋಸ್, ನಾನು ಆಕಿನ ಪ್ರಪೋಸ್ ಮಾಡ್ತೀನಿ, ನೀ ನನ್ನ ಸಲುವಾಗಿ ಒಂದು ಹಾಡು ಹಾಡು.
ಆಗೋದಿಲ್ಲ ಅಪ್ಪಾಜಿ, ನಾನು ದನಿ ಇಲ್ಲ.
ಯಾಕಪ್ಪಾಜಿ? ನನ್ನ ಸಲುವಾಗಿ ಒಂದು ಸ್ವಲ್ಪ ದನಿ ತೊಗೊಳಕ್ಕಾಗಲ್ಲ.
ಹಡಸ್ಬೇಡ, ದನಿ ಇಲ್ಲ ನಾನು.
ಒಂದ ಹಾಡು, ಒಂದ ಹಾಡು ನೀನು.
ಹಡಸ್ಬೇಡ, ದನಿ ಇಲ್ಲ.
ಅವೇ ಒಂದ ಹಾಡು ಅಂತ ಹೇಳ್ತಾನೆ.
ಹಡಸ್ಬೇಡ, ದನಿ ಇಲ್ಲ.
ಹಾಡು.
ಹಾಡಲೇಬೇಕೆ?
ಹೌದು, ಪ್ಲೀಸ್.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ದನಿಯಲ್ಲಿ, ಹೇಳಲಾಗದ ಜಾಗದಲ್ಲಿ ಮುದ್ದಿನ ಕೊಂದೆಯೋ ಕಂದ, ವಿಧಿಯಲೋ ನಿನ್ನ, ವಿಧಿಯಲೋ ನಿನ್ನ.
ಬರಬ್ಬರಿ ಹಾಕಿ ನೋಡಿ ಇಬ್ರು ನೀವು.
ನೀವೊಂದ್ ದೊಡ್ಡ ಬಾರ್ಕೋಲ್ ಮಾಡ
ಸತ್ತಲ್ಲಿ ಕಾಯ ಹೋಗ್ತಾಳ ಲೇಕಿ.
ನಡಿಲೆ. ಓನ್ಯಾಗ ಮಂಗ್ಯ ಸತ್ತದ ಅಂತೇಳಿ ಪಟ್ಟಿ ಹಚ್ಬಿಡು ನಡಿ.
ಹ್ಞೂ, ಹಂಗ ಮಾಡ್ಬೇಡಪ್ಪ. ಕಟ್ಟಿಗೆ ಕುರ್ಚಿ ಐತೆ ಕೇಳಿ ಯಾರು ಬರದ್ದು, ಅದಕ್ಕೆ ಅವನೊಂದು ಬತ್ಲೆ ಮಾಡಿ ಹಗ್ಗ ತೊಂದು ಬೀಳ್ದು ಬಿಡ್ರಿ, ಡಂಬರ್ ಹೋಗಿ ಹೋಗ್ಬಿಡ್ರಿ, ಬೈಕೊತ್ ಹೋಗತ್ತ.
ಏ ಇದು ಹೆಣ ಚಲೋ ಇಲ್ಲ, ಇದು ಕಣ್ಣು ಬಿಡಾಕತ್ತೈತಿ, ಮಾತಾಡತ್ತ ಬೇರೆ ಹೆಣ ತುಂಬ ಹೋಗು.
ಹ್ಞೂ, ನಿಮ್ಮ ಅವ್ವ ಸತ್ತಿರ್ಬೇಕಲ್ಲ, ಕೂತು ಬಿಡ್ರಿ, ಎಗಿಸ್ ತೊಂಬ.
ಯಾವಾಗ ಮೂಲೆ ಐತ್ ನೋಡಿ.
ಏನಲ್ಲ ಏ ದೋಸ್ತ ಇದು?
ಮುಗ್ನ್ಯಾನ ಮುಗ್ನ್ಯಾನ ಹೂ ತಕೊಲೇನಿ. ಮೈಕ್ ಚೆಕ್ ಮಾಡ್ಕೋ ಅಪ್ಪಾಜಿ.
ಹಲೋ, ಒಳಗ ತುರುಕಿದ್ದೆ ನನಗೆ ಹಾರ್ಟಿಗೆ ಟಚ್ ಆಗಿ ಹೊರಗೆ ಬಂದು ನೋಡು. ಅಂದಾಗ ಅಪ್ಪಾಜಿ, ನೀನು ನನಗಾಗಿ ಹಾಡಾಕತ್ತೆ, ನಂದೇನು ಸತ್ತ ನೀವ ಅಂತಂದು ವಾಟ್ಸಪ್ ಬಿಡಾಕತ್ತೆ ಸ್ಟೇಟಸ್.
ನೀ ಏನ್ ಹೇಳಿದ್ ನನಗ?
ಹಾ, ಓ ಹಂಗ ನಿಂದ ನಾನು ಇಬ್ರು ಒಂದಾಗುವಂತ ಹಾಡು.
ಒಂದಾಗುವಂಥದ್ದು
ಅವಿ ಅವಿ ಅವ್ ಹಾಡ್ತಾನೆ, ಸ್ವಲ್ಪ ಇದನ್ನ ತಗೋಬೇಕು ನೀನು ಮೂಡು.
ನನಗೆ ಹೇಳ್ಬೇಕು ಮೊದಲು.
ಮತ್ತ ಅದೇನು ನಂದು ಮುಗಿತಪ್ಪ ಅನ್ನೋದು ನಿಂದಿರ್ತೆ, ಕೆಲಸ ಇರ್ತಾವು.
ಏನ?
ಹಾಡ ಹಾಡ್ಬೇಕಂತ.
ಆ ಹ್ಮ್ ನೀ ಮಾಡ, ಪ್ರಪೋಸ್ ಮಾಡ್ಲಿ. ಬೆಟ್ಟದಂತ ಮನಸ್ಸು ಒಡೆಯಿತು, ಬೆಂಕಿಯಂತ ಕಣ್ಣು ಕರಗಿತು, ಬೆಟ್ಟಪ್ಪ ಕಟ್ಟಪ್ಪ.
ರುದ್ರ,
ಏ ಹೇಳ್ರಿ ದನಿ,
ನಾ ತಗೊಂಡಿದ್ದ ತೀರ್ಮಾನ ಬರೋಬರಿ ತಾನೆ?
ಸರಿ ಐತ್ರಿಪ್ಪ.
ಮೂರ್ ಕಡೆ ಹಾಲು ಕುಡಿಸೋರು ಯಾರು ಹಿಡ್ಕೊಂಬಾರೋ. ನಂದು ಏನ್ ನಡತಿ, ಇವಂದ ಏನ್ ನಡತ್ ನೋಡು. ನನ್ನ ಏನು ಗೂಟಕ್ಕ ಬಡ್ದು ಬಿಟ್ರ ಈಗ? ಏನ್ ನಮ್ಮ ಮನೆ ಮಂದಿಗೆಲ್ಲ ಹೇಳಾಕತ್ತೆ ಈಗ? ಅಪ್ಪಾಜಿ ನನ್ನ ಮನ್ಯಾಗ ಯಾರು ಇಲ್ಲೋ, ನಮ್ಮ ಅವನು ಬಿಟ್ರ ನಿನ್ನ ಕೈಯಾರ ಮುಗಿಲ, ಆಕಿ ನನ್ನ ಕೈ ಹಿಡಿಬೇಕು, ಕೈ ಇದ ಕೈ ಹಿಡಿಬೇಕು ಅಕ್ಕಿ.
ಏ ಮೊದಲ ಇದನ್ನ ಹೇಳಕ್ ಏನಾಗಿತ್ತು?
ಯಾಕ
ಸುಮ್ಮ ನಮ್ ಧ್ವನಿ ಇಲ್ಲ ತಿಳ್ತೀವಿ, ಸುಳ್ಳು ಮಾತು ಆಡ ಆಡ ಅಂತೀವಿ. ಕೈ ಹಿಡ್ಬೇಕಿಲ್ಲ ಹಡಪಟ್ಟಿ ನೀ ಬೇಕಲೇ ನನಗ.
ಹ್ಮ್
ಹುಡುಗಿಯರ್ ನನ್ ರಗಡ್ ಸಿಗ್ತಾವ, ಇಂಥ ಟಕಳೆ ದೋಸ್ತ ಸಿಗ್ತಾನ.
ಟಕಳೆ ಅಲ್ಲ, ಟಕಳೆ ಅಲ್ಲ.
ಹ್ಮ್ ಹಾ ಕಟ್ಟಪ್ಪ ಮಾಡು.
ಹಾ ಹ್ಮ್ ಆಕಿ ನೋಡ್ರಿ ಮಾಡಂದ್ರ ಆಗತ್ತ ಅಲ್ಲೇ ಮುಖ ನೋಡಿ ಹೆಂಗ ಪ್ರೀತಿ, ಲವ್, ಇಷ್ಕ್, ಪ್ಯಾರ್, ಮೊಹಬ್ಬತ್ ವಗೇರ ವಗೇರ.
ಹೋಗ್ಲಿ,
ಏ ಇಲ್ಲೇ ವರ್ಷ ಹೇಳ್ತತ್ಲೆ.
ಏನ್ ಮಾಡ್ಲಿ? ಆ ಮಾಡು. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ನೀ ಏನು ನಮ್ಮಿಬ್ಬರು ಕುಡ್ಸಕತ್ತೇನು ಹೊಯ್ಕೋತ ಹೋಗಂತ ಹೇಳಕತ್ತೆ
ಅಂದ್ರೆ ಏನಪ್ಪಾಜಿ, ನಿಮ್ಮನಿಬ್ರು ಒಂದ್ ಮಾಡಿ ಮದ್ವೆ ಗಿದ್ವಿ ಮಾಡಿಸಿ ಬೆಡ್ರೂಮ್ನಾಗ ಕದಾಕ್ ನಾ ಹೊಯ್ಕೋತ ಹೋಗ್ಲಿನ?
ಅಂದ್ರೇನು ಆಟೋ ಇಷ್ಟೊತ್ತು ನೀನು ಮಾಡಿದ್ದು?
ನಿಮ್ಮ ಮನಕೈತು ಒಂದ್ ಮುಗ್ನ್ಯಾ ತುರ್ಕಿ ನಿನಗ. ಅಂದ್ರೆ ಏನ್ಲೇ, ಮೂರ್ ವರ್ಷ ಆತು ನಾ ಪ್ರೀತಿ ಮಾಡಕತ್ತ ಹುಡುಗಿನ, ಈ ಮಗ ಬಂದು ಪ್ರಪೋಸ್ ಮಾಡ್ತಾನಂತ. ಪ್ರಪೋಸ್
ಎರಡನೇ ಸಲ ಕೇಳ್ತದೇನಿ.
ಹಾ
ಅಂದ್ರೆ ಇಷ್ಟೊತ್ತಲ್ಲಿ ನೀವು ಮಾಡಿದ್ದು?
ಕಪಟ ನಾಟಕ ಸೂತರ.
ಓಹೋ ಹೋ, ದುಶ್ಮನ ಕಹಾಯ ಅಂತಂದ್ರ ನೋ ಮಗ್ಗಲ್ ಮೇ ಎನ್ನ ಮ್ಯಾಲೆ ನಾನ ಸ್ವಂತ ಮಾಡ್ತಿದ್ದೆ.
ನಿಮ್ಮವ್ರ ಪ್ರಪೋಸ್ ಮಾಡಕ ಬರೋಲ್ ನಿಮ್ಗ, ನೀವೇನ್ ಲವ್ ಮಾಡ್ತಿರೋ?
ಅವಂಗ ಹೇಳೋದನ್ನ ಇಟ್ಟ ಟೈಮ್ನ ಮೂರ್ ಮಕ್ಕಳು ತಾಯಿ ಮಾಡ್ತಿದ್ನೆ ನಿನ್ನ.
ಫಸ್ಟ್ ಫಸ್ಟೇ ನನ್ನ ನನ್ನ ಸಾವುನು ಸ್ಲೋ.
ಎಸ್ ಫೈವ್ ಜಿ
ಒಂದ್ ಕೆಲ್ಸ ಮಾಡ್ರಿ, ನನ್ ಜೊತೆ ಇಬ್ರು ಡ್ಯಾನ್ಸ್ ಮಾಡ್ರ, ನನಗ್ ಯಾರು ಇಷ್ಟ ಆಗ್ತೀರಿ ಅವ್ರಿಗೆ ಮುತ್ತು ಕೊಡ್ತೀನಿ.
ಏನು? ಹ್ಮ್ ನನಗೆ ಮುತ್ತು ಕೊಡು, ಯಾಕಾರ ನನ್ನ ಕೂದಕ್ಕ ಹಾಕೋತೀನಿ, ನಾವು ಪೋಣಿಸ್ಬಿಡ್ತೀನಿ ಮುತ್ತು.
ಆ ಮುತ್ತಲೇ ಕಿಸ್.
ಯಾವ ಮುತ್ತಲೇ?
ಟ್ರ್ಯಾಕ್ಟರ್ ತೊಗೊಂಬರ್ರಿ, ಉಸು ಕೊಡ್ತಾಳ.
ಅದ್ಯಾಕಪ್ಪಾಜಿ? ಹ್ಞೂ ಕಾಂಕ್ರೀಟ.
ಏನಾಯ್ತು ಏನ?
ಮೊನ್ನೆ ಅವು ಸತ್ತಿದ್ಲು, ಇವತ್ತು ಅಪ್ಪನು ಸತ್ತಳಿಪ್ಪ.
ಏಯ್ ಪಪ್ಪಿ ಕೊಡ್ತೀನಿ.
ಉಮ್ಮ ನಾನೇನ
ಉಮ್ಮ ಬರ್ರಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. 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 ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಾಣುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕಾಣುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ. ಎಲ್ಲತೆ ನಿನ್ನ ಅರಮಣಿ, ಯಾವೂರ ರಾಜನ ಮಗಳ ನೀ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿಯ ಜನರಾಣಿ. ಎಲ್ಲತೆ ನಿನ್ನ ಅರಮಣಿ, ಯಾವೂರ ರಾಜನ ಮಗಳ ನೀ. ಹುಡುಗಿ ಹೆಂಗರ ಬೆಳದಿಯನಿ, ಎಷ್ಟರ ಚಂದರ ದಿಯನಿ. ಹುಡುಗಿ ಹೆಂಗರ ಬೆಳದಿಯನಿ, ಎಷ್ಟರ ಚಂದರ ದಿಯನಿ. ರಿಗ ರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ರಿಗ ರಿಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ. ಲಾಲ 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 ಲಾಲ.
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ.
ನೀ ಏನ?
ರಾವ್ ಗೆದ್ದ ಗಂಡಸರು ಯಾರು ಹೆಣ್ಮಕ್ಳು ಯಾರು ಅದಾರ ಗೊತ್ತಾಕತಿಲ್ಲ.
ಏ ನಾ ಸಿಟ್ಟಿಗೆದ್ದಾಗ ಯಾರು ನನ್ನ ಮಕ್ಳು ಬರಬಾರ್ದು, ಹಂಗ ನೂಕಿ ಬಿಡ್ತೀನಿ ನಾ.
ಅದಕ್ಕೆ ಅದಕ್ಕೆ ನಿಮ್ಮ ಮನೆ ಮುಂದೆ ನಾಯಿ ಸತ್ಯ ಕಟ್ಟಾಡ್ಬೋದು ನೀನು.
ಏ ಎಲ್ಲೋದ್ಲಿಕ್ಕೆ?
ಆಕಿ ಇಬ್ರಿಗೆ ಅರ್ಬಿ ಅವ ಬಿಟ್ಟು ಆದಳಾಕಿ.
ಅಯ್ಯೋ ಶಿವರೇ, ಆಕೆ ಏನು ಬೇಕಂತೆ?
ಆಕಿಗೆ ಹಿಂಗ ಅಲ್ತು ಪಲ್ತು ಅಡ್ಡಾಡಾರ ಬೇಕಾಗಿಲ್ಲ.
ಏ
ಆಕಿಗೆ ಶಿಸ್ತ ರೊಕ್ಕ ರೂಪಾಯಿ ಇದ್ದಂಗ ಬೇಕು, ದೊಡ್ಡ ದೊಡ್ಡ ಶ್ರೀಮಂತರು ಬೇಕಾಕಿಗೆ.
ಆಕಿಗೆ ಅಲ್ಲ, ಕೆಲವೊಂದಿಷ್ಟು ಮಂದಿ ಹುಡುಗಿಯರ್ ಅದಾರ ಇವ್ರು.
ಹ್ಮ್
ಇವ್ರಿಗೆ ಒಳ್ಳೆ ಹಾರ್ಟ್ ಬೇಕಾಗಿಲ್ಲ, ಕಿಸೆ ತುಂಬ ನೋಟ್ ಬೇಕು ಇವ್ರಿಗೆ.
ಹ್ಮ್ ಯಪ್ಪ, ಈಕಿ ಮೊದಲೇ ಹೇಳಿದ್ದಂತಂದ್ರೆ ನಾವು ಬೆಂಗಳೂರು ಸ್ವಿಫ್ಟ್ ಡಿಸೈರ್ ಕಾರ್ ಆರು ತಿಂಗಳ ತೊಗೊಂಬಂದ್ಬಿಡ್ತಿದ್ದೆ ನಾನು.
ಅಲ್ಲಿ ಶಿಫ್ಟ್ ಟೀಚರ್ ಕರ ಕಾರ್ ತರಕ್ ಒಂದ್ ದಿನ ಬೇಕು, ಆರು ತಿಂಗ್ಳು ಹಾಕ್ಬೇಕ್ಲೆ.
ನನಗ ಓಡ್ಸಕ್ ಬರಂಗಿಲ್ಲಪ್ಪಾಜಿ, ಅಲ್ಲಿಂದ ಹೊತ್ಕೊಂತ ಬರ್ಬೇಕಲ್ಲ ನಾ.
ಹಾ, ನಿತ್ತಾಳ ಆಕಿನ ಒತ್ಕೊತ್ ಹೋಗಿ.
ಈ ಎಕಡೆ ಏ ಬಾರೆ.
ನಾವು ಟಕಳೆ ಹೆಂಗದ ನೋಡಿ, ನಾವು ನಾಯಿ ನೆಕ್ಕಿದ್ ಬೋಗಾನೆ ಅಂತ. ಇವು ನಾವು ನಿಮ್ ತಲೆ ಕೂದ್ಲಿಲ್ಲ. ಇಂಥ ಅಂಕಲ್ಗಳು ಇಂಥ ಹುಡುಗಿಯರೆಲ್ಲ ಬೆನ್ನ ಹತ್ತಿದ್ರ ನಮ್ಮಂಥ ಸ್ಮಾರ್ಟ್ ಬಾಯ್ಗಳು ಎಲ್ಲರೂ ಏನ್ ಕಾಲು ಕಟ್ಕೊಂಡು ಬಾವಿ ಜಿಗಿಬೇಕಾ? ಇವು ನಾವು ಇವಂಗ ಒಬ್ರು ಬಿಡಂಗಿಲ್ಲಪ್ಪ, ಯಾಕಂದ್ರೆ ನಮ್ಮ ಗಂಡು ಕುಲಕ್ಕ ಅವಮಾನ ಮಾಡಿದಂಗ ನಾ. ಹಿಂಗಾದ್ರೆ ಈಕಿ ನಾನು ಲವ್ ಮಾಡಂಗಿಲ್ಲ. ನಾನಾ ಹೆಂಗಿದ್ರು ನಮ್ಮ ದೋಸ್ತ್ ಚೀನಾದಾಗ ದೊಡ್ಡ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅದಾನ, ಅವಂಗಟ್ ಅವ್ರ ಇವ್ರ ಕೈಕಾಲು ಹಿಡಿದು ಯಾವ್ದಾರ ಒಂದು ಕೆಲಸ ತಪ್ಪಿಸ್ಕೊಂಡು ಶಿಸ್ತ ರೊಕ್ಕ ಮಾಡ್ಕೊಂಡ್ ಬಂದಾಗ ಈಕಿ ನನಗೆ ಒಲು ಅಂತ ಕಾಣ್ತಾಳ. ಯಾಕಂದ್ರೆ ಈ ಹುಡುಗಿ ಯಾಕೋ ನನಗೆ ನೋಡಿದ್ರೆ ರೊಕ್ಕದ ಮೇಲೆ ನಿಂತು ಬಿಡತ್ತಪ್ಪ ಇದು. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಒಬ್ಬ ಬಡವನಿ ಹೋಗ. ಪ್ರೀತಿನೂ ಬ್ಯಾಡ ಪ್ರೇಮನೂ ಬ್ಯಾಡ, ನಾನು ಒಬ್ಬ ಬಡವನಿ ಹೋಗ. ದುಡುಕನ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ, ದುಡುಕನ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲಗ, ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ, ನೀ ನಡಬರ್ಕ ಕೊಟ್ಟೆಲ್ಲ ಕೈ, ನೀ ನಡಬರ್ಕ ಕೊಟ್ಟೆಲ್ಲ ಕೈ. ಅಲ್ಲ, ಇಂಥ ಹುಡುಗಿಯರ ಮದುವೆ ಆಗಬೇಕಾದ್ರೆ ರೊಕ್ಕ ಬೇಕು, ರೂಪಾಯಿ ಬೇಕು, ಯಾಕಂತವು ನನಗಂಕರು ತಿಳಿವಲ್ದು. ಏನೈತ್ರಿ ಜೀವನದಾಗ? ಎಲ್ಲಾನು ಒಂದಲ್ಲ ಒಂದು ದಿನ ಎಲ್ಲಾನು ಇಲ್ಲೇ ಬಿಟ್ಟು ಖಾಲಿ ಕೈಲೇ ಹೋಗೋದೈತೆ ಐತಿ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಏನೈತಿ ಜೀವನದಾಗ? ಆ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ.